ಗುದ್ದಿದ್ರೆ ಭೂಮಿಯಿಂದ ನೀರು ಬರ್ಬೇಕು, ಹಂಗೆ ಇಟ್ಕೊಳ್ಳಿ. ಜಗದೀಶ್ ಸರ್, ಒಂದು ಗ್ರೂಪ್ ಫೋಟೋ ತಗೊಂಬಿಡಿ ನಮ್ದು.
ಇದೆ ಸರ್, ತೊಗೊಂಡಿದ್ದೀವಿ.
ಓಕೆ ಸರ್, ನಮ್ಗೆ ಕಳಿಸ್ಕೊಡ್ಬಿಡಿ ಸರ್.
ಏನಂದರೆ, ನಾನು ಆಕ್ಚುಲಿ ಹ್ಯೂಮನ್ ರೈಟ್ಸಲ್ಲಿ 10 ಇಯರ್ಸಿಂದ ನಾನು ಇದರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಡಾಕ್ಟರ್ ಮುಖೇಶ್ ಜೊತೆ, ನಂದನವನ್ ಜೊತೆ, ಡೆಲ್ಲಿ, ಬಾಂಬೆ, ಹೈದರಾಬಾದು ಈ ಕಡೆ ಎಲ್ಲ ನಾನು ತಿರುಗಾಡಿದ್ದೀನಿ. ಅಲ್ಲೆಲ್ಲ ಯಾವ ರೀತಿ ಕೆಲಸ ಮಾಡ್ತಾರಂದರೆ, ಸಮಸ್ಯೆ ಇದ್ರೂ ಅದನ್ನು ಬಗೆಹರಿಸಿ ಬರ್ತಾರೆ, ಆ ಥರ ಕೇಸಸ್ ಮಾಡ್ತಾರೆ. ಆದರೆ ನಾನು ಇಲ್ಲಿದ್ದೂ ಈ ದೇವನಹಳ್ಳಿಯಲ್ಲಿ ಆಫೀಸ್ ಇರೋದು ನನಗೆ ಖಂಡಿತ ಗೊತ್ತಿರಲಿಲ್ಲ. ನಮ್ಮ ಶಿವಪ್ರಸಾದ್ ಒಂದು ದಿವಸ, ನಮ್ಮ ಸ್ನೇಹಿತರವರು, ಅವರು ಸ್ಟೇಟಸಲ್ಲಿ ಹಾಕಿದ್ರು. ಅದನ್ನು ನೋಡಿ ಎಲ್ಲಿ ಯಾರು ಮಾಡಿರೋದು ಅಂದ್ಬಿಟ್ಟು ನಮ್ಮ ರಾಮಚಂದ್ರಪ್ಪ ಅವರು ಬಂದು ನಾನು ಭೇಟಿಯಾದೆ. ಭೇಟಿ ಆದಮೇಲೆ ನಾನು ಇಲ್ಲೇ ಒಂದು ಸದಸ್ಯ ಪೋಸ್ಟ್ ತಗೊಂಬಂದೆ. ಅವರು ಎಕ್ಸಿಕ್ಯೂಟಿವ್ ಮೆಂಬರ್ ಆಗಿ ನಾನು ಆಯ್ಕೆ ಮಾಡಿದರು. ಆಮೇಲೆ ನಾನು ಸಾಕಷ್ಟು ಕೆಲಸ ಮಾಡಿದೆ ಇಲ್ಲಿ ಇವ್ರ ಟೀಮಲ್ಲಿ. ಈಗ ಮಾಡ್ತಾ ಇದ್ದೀನಿ, ಇನ್ನು ಮುಂದೇನೂ ಮಾಡ್ತೀನಿ. ಇಲ್ಲಿ ಈಗ ನಾನು ID ಇಟ್ಕೊಂಡು ನಾನು ಇದನ್ನು ದುರುಪಯೋಗ ಪಡಿಸಲ್ಲ. ಫಸ್ಟನ್ನು ಟೋಲ್ ಯೂಸ್ ಮಾಡಲ್ಲ ನಾನು. ಕೆಲವರು ಕೇಳ್ತಾರೆ ನನ್ನ, ಸರ್ ನನಗೆ ಟೋಲ್ ಫ್ರೀ ಕೊಡ್ತೀರಾ, ನಾನು ನಿಮ್ಮಲ್ಲಿ ಮೆಂಬರ್ಶಿಪ್ ತಗೊಂತೀನಿ. ಟೋಲ್ ಯೂಸ್ ಮಾಡಲ್ಲ. ಮತ್ತು ಅಧಿಕಾರಿಗಳ ಹತ್ರ ಹೋಗಿ ಸರ್ ನಾನು ಹ್ಯೂಮನ್ ರೈಟ್ಸಲ್ಲಿ ಇದ್ದೀನಿ, ನೀವು ಕೆಲಸ ಮಾಡಿ ಅಂತ ನಾವು ವಾರ್ನ್ ಮಾಡಲ್ಲ. ಕೆಲವೊಂದು ಕೇಸಸ್ ಅಟೆಂಡ್ ಮಾಡಿದ್ರೆ ನಾವು ನಮಗೆ ತೊಂದರೆ ಇದ್ದರೆ ಅದನ್ನು ರೈಟಿಂಗಲ್ಲಿ ಬರ್ಸ್ಕೊಂಡು ಅದು ಕೂಲಂಕುಷವಾಗಿದ್ದರೆ ಅಧಿಕಾರಿ ಹತ್ರ ಹೋಗಿ, ಸರ್ ಅವನು ಬಡವ, ಈ ರೀತಿ ಒಂದು ತೊಂದರೆ ಆಗಿದೆ, ನೀವು ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ ಅವನಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂದ್ಬಿಟ್ಟು DC ಸಾಹೇಬರು ಬಸವರಾಜ್ ಸರ್ ಹತ್ರ ಕೆಲವೊಂದು ವಿಚಾರಗಳು ಮಾತಾಡಿದ್ದು ನಾನು. ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ DHO sir Krishnareddy ಹತ್ರನೂ ಕೆಲವೊಂದು ವಿಚಾರಗಳು ಹೋಗಿ ಕೂಲಂಕುಷವಾಗಿ ಮಾತಾಡ್ಕೊಂಡು ಬಂದಿದ್ನಿ. ಈ ರೀತಿ ಸಾಕಷ್ಟು ಕೆಲಸ ಮಾಡಿದ್ನಿ. ಇಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾನವ ಹಕ್ಕುಗಳ ರೀತಿಯಲ್ಲಿ ನಮಗೆ ತಿಳಿಸಿರೋದು ಸಂವಿಧಾನದಲ್ಲಿ ಏನಪ್ಪಾ ಅಂದ್ರೆ, ಮತ, ಪಂಥ, ಪಂಗಡ, ರಾಜಕೀಯ ಯಾವುದೂ ಇಲ್ಲ. ರಾಷ್ಟ್ರೀಯ ಮಾನವ ಹಕ್ಕುಗಳಂದ್ರೆ 31 ಹಕ್ಕುಗಳಿದೆ. ಆ ಹಕ್ಕುಗಳನ್ನು ಎಲ್ಲರಿಗೂ ವಿದ್ಯಾ ಮುಖಾಂತರ ನಾವು ಸೂಚನೆ ತೋರಿಸ್ಬೇಕು. ಸಂವಿಧಾನದ ದಿನ ಆ ಪುಸ್ತಕದಲ್ಲಿ ಸಾಕಷ್ಟು ಕಷ್ಟಪಟ್ಟು ಬರೆದವರು. ಅದನ್ನ ಎಷ್ಟೋ ಜನ ನ್ಯಾಯಮೂರ್ತಿಗಳು, ಈಗ ನಾಗ ದಾಸಮೂರ್ತಿ ಸಾರು, ಸುಮಾರು ಜಡ್ಜಸ್ಗಳೆಲ್ಲ
ಪರಿಚಯ ಮಾಡಿ ಎಲ್ಲ ಕಡೆನೂ ಆ ಒಂದು 10 ಜನ ಸಾರ್ ಹೇಳಿದ್ರು ಆವಾಗ ನಮ್ಮ ಸಾರು ಹೇಳು 10 ಜನ ಒಂದೊಂದು ಗ್ರಾಮದ 10 ಜನ ಸೇರಿ ನಾವು ಆ ಕಾನೂನು ಬಗ್ಗೆ, ಸಂವಿಧಾನದ ಬಗ್ಗೆ, ಮೂಲಭೂತದ ಬಗ್ಗೆ, ಸೌಕರ್ಯಗಳ ಬಗ್ಗೆ ಇದನ್ನು ನಾವು ಹೇಳಲಿಕ್ಕೆ ತಯಾರಿದ್ದೇವೆ. ಯಾಕಂದ್ರೆ ಅಸ್ಪೃಶ್ಯತೆ ಇಲ್ಲಿಲ್ಲ. ಜಾತಿ, ಮತ, ಧರ್ಮ, ಲಿಂಗ ಆರ್ಟಿಕಲ್ ಅಲ್ಲಿ ಎಷ್ಟು ಆರ್ಟಿಕಲ್ ಕಾನೂನು ಸಮಾನತೆ ಹಕ್ಕಿದೆ. ಆರ್ಟಿಕಲ್ ಎಷ್ಟಂತಂದ್ರೆ 14ರಲ್ಲಿ ಕಾನೂನು ಮುಂದೆ ಸಮಾನತೆ ಎಂಬುದು, ಎಲ್ಲರೂ ಸಮಾನ. ಕಾನೂನು ಫಸ್ಟ್ ಅರಿವನ್ನ ಹಾಕೊಂಡು ತಿಳ್ಕೊಬೇಕು, ಕಾನೂನು ಬಗ್ಗೆ ತಿಳ್ಕೊಳ್ಬೇಕು. ಆಸ್ತಿ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ. ಈಗ ದೇವನಹಳ್ಳಿ ತಾಲೂಕಿನಲ್ಲಿ ಏನಾದ್ರೂ ಆಸ್ತಿ ಮಾಡೋಕ್ಕಾಗುತ್ತಾ? ಖಂಡಿತವಾಗ್ಲೂ ಆಗೋದಿಲ್ಲ. ಅದರಿಂದ ವಿದ್ಯಾಭ್ಯಾಸ ಕೊಟ್ಬಿಟ್ರೆ ನಿಮ್ಮ ಮಕ್ಕಳು ಮುಂದಿನ ದಿನಮಾನಗಳಲ್ಲಿ ಒಂದೊಂದು ಊರಲ್ಲಿ ಹತ್ತತ್ತು ಜನ ಅಂಬೇಡ್ಕರ್ ಆಗ್ಬೇಕು ಎಂಬ ನಮ್ಮ ಇಷ್ಟ. ಅಂಬೇಡ್ಕರ್ ಅವರು ಆಗಬೇಕು. ಹತ್ತತ್ತು ಜನ ಒಂದೊಂದು ಊರಲ್ಲಿ ಆದ್ರೆ ಖಂಡಿತ ಅದು ನೋಡ್ರಿ, ಅಂಬೇಡ್ಕರ್ ಅವರು ಒಬ್ಬರಿಗೆಲ್ಲ ಬರ್ದಿರೋದು, ಎಲ್ಲರಿಗೂ ಸಂವಿಧಾನ, ಎಲ್ಲಾ ಜಾತಿ ಜನಾಂಗಗಳ ಸಂವಿಧಾನ. ನೋಡ್ರಿ, ಆರ್ಟಿಕಲ್ 15ರಲ್ಲಿ ಹೇಳ್ತದೆ, ಧರ್ಮ, ಮೂಲ, ವಂಶ, ಜಾತಿ, ಲಿಂಗ, ಧರ್ಮ ಅದು ಜನ್ಮಸ್ಥಳ ಆಧಾರದ ಮೇಲೆ ಯಾರಷ್ಟು ತಾರತಮ್ಯ ನಿಷೇಧ ಹೇಳ್ತಾರೆ ಸರ್. ಜಾತಿ
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಧನ್ಯವಾದಗಳು.
ಕಸ್ತೂರಿ ನಿವಾಸದಲ್ಲಿ ಆಡಿದಂತ ಒಳ್ಳೆ ಹಾಡು, ಅದನ್ನು ಸಹ ಇದನ್ನು ಮತ್ತೊಂದು ಜನಗಳಿಗೆ ಮನ ಮಿಡಿಯುವಂತ ಹಾಡು. ಇವಾಗ ತಂಡದಿಂದ, ಸಾರಿ, ನಮ್ಮ ಮಹಿಳಾ ಇದರಿಂದ ನಮ್ಮ ಕಲಾವತಿ ಒಂದೆರಡು ಮಾತುಗಳನ್ನು ಮಾತಾಡಬೇಕು ನಾನು. ಬೇಗ
ಬನ್ನಿ ಮೇಡಮ್,
ಬೇಗ ಬೇಗ.
ಕಲಾವಿದ ರಾಮಚಂದ್ರ ಪ್ರಸಾದ್ ಅವರಿಗೆ ಜೈ ಭೀಮು.
ಜೈ ಭೀಮ್. ಜೈ ಭೀಮ್.
ರಾಮಚಂದ್ರ ಸರ್ ಅವರಿಗೆ ತುಂಬಾ thanks ಹೇಳ್ಬೇಕು ನಾನು. ಯಾಕಂದ್ರೆ ನನಗೆ ನಾನು ಸಣ್ಣ ಪುಟ್ಟ ಸಂಸ್ಥೆ ಕೆಲಸ ಮಾಡ್ತಿದ್ದೆ, ಬಟ್ ನನ್ಗೆ ಅಷ್ಟೊಂದು ಇದಿರಲಿಲ್ಲ. ಇದೊಂದು ಅವಕಾಶ ಸಿಕ್ತು ನನಗೆ. ಇದ್ರಲ್ಲಿ ನಾನು ಲಾಸ್ಟ್ ಮಂತ್ ಒಂದ್ 2 ತಿಂಗಳಾಯ್ತು ತಗೊಂಡು ನಾನು ಅನ್ಕೊಂಡಿದ್ದೀನಿ, 2 ತಿಂಗಳಾಯ್ತು.
Yes,
ನನಗೆ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ವೆಂಕಟೇಶ್ ಸರ್ ಅವರು.
thank you, thank you.
ಅವ್ರ ಕಡೆಯಿಂದ ನನಗೆ ಧನ್ಯವಾದ ಹೇಳ್ತೀನಿ ಅವ್ರಿಗೂ. ಮತ್ತೆ ಈ ಸಂಸ್ಥೆ ಒಳಗಡೆ ಬಂದ ಮೇಲೆ ನನಗೆ ಏನು ಅರ್ಥ ಆಯ್ತು ಅಂದ್ರೆ, ನನಗೆ ಗೊತ್ತು, ಸ್ವಲ್ಪ ಸ್ವಲ್ಪ ಗೊತ್ತಿತ್ತು, ಅಷ್ಟೊಂದು ಗೊತ್ತಿಲ್ಲ. ಬಟ್ ರಾಮಚಂದ್ರಪ್ಪ ಸರ್ ಹತ್ರ ಬಂದು ಈಗ ನನಗೆ ಏನು ಡೌಟ್ ಇದೆ ಅವ್ರಿಗೆ ಫೋನ್ ಮಾಡಿ ಕೇಳೋದು, ಸರ್ ಈ ತರ ಇದೆ ಏನ್ ಮಾಡ್ಬೇಕು ಅಂತ ಕೇಳ್ತೀನಿ. ಅವರು ಸಜೆಷನ್ ಕೊಡ್ತಾರೆ ನನಗೆ. ಮತ್ತೆ ಈ ಜಾತಿ ಬಗ್ಗೆ ಬಂದಾಗ ಎಲ್ಲರೂ ನಾವು ಒಂದೇ, ಯಾರು ಇಲ್ಲಿ ಜಾತಿ ಇದು ಯಾವ್ದು ಇಲ್ಲ. ಇದೇನಾಗಿದೆ ಅಂದ್ರೆ ಸರ್ ಹೇಳಿದ್ರು ಅವ್ರವ್ರ ಗುಂಪಿಗೆ ಅವರು ಚಪ್ಪಲಿ ಅವನೇನ್ ಬಂದ ಅವ್ನ್ಗೆ ಅದೇ ಜಾತಿ ಇಟ್ರು, ಮಂತ್ರ ಹೇಳೋನ್ ಹೋದ ಅವ್ನ್ಗೆ ಅದೇ ಜಾತಿ ಇಟ್ರು, ಆ ತರ ಅವಾಗ ಜಾತಿಗಳು ಮಾಡ್ಕೊಂಡಿದ್ದು. ನನಗೂ ಚಿಕ್ಕ ವಯಸ್ಸಲ್ಲಿ ನಾವು ಇದ್ವಿ, ನಮ್ಮ ಹತ್ರ ನಮ್ಮ ಒಟ್ಟಾರ ಇತ್ತು. ಅಲ್ಲಿ ಒಂದು ಬ್ರಾಹ್ಮಣರಿದ್ರು, ಲಿಂಗಾಯತ್ ಅಮ್ಮ ಮನೆ ಒಳಗಡೆ ಯಾರು ಸೇರಿಸ್ತಾ ಇಲ್ಲ. ಟಿವಿ ನೋಡ್ಬೇಕಾದ್ರೆ ನಾವು ಬಾಗ್ಲ ಕೂತ್ಕೊಂಡು ನೋಡ್ಬೇಕು. ಆ ಕಾಲದಲ್ಲಿ ಟಿವಿ ಇರ್ತಾ ಇಲ್ಲ, ಯಾವ್ದು ಬರೋ ಸಾವುಕಾರ.
ಪ್ರತಿಯೊಂದು ಮೈಯಲ್ಲೂ ಬ್ಲಡ್ಡು ಕೆಂಪೇ ಇರೋದು, ಕಲ್ಲರ್ ಯಾವುದೂ ಇರಲ್ಲ. ಇದನ್ನು ನಾವು ತಿಳ್ಕೊಂಡು ನಿಜವಾಗ್ಲೂ ಯೋಚನೆ ಮಾಡಬೇಕು.
ಸರ್ ಹೇಳಿ ಸರ್.
ಬಟ್ ಇನ್ನೊಂದು ಏನಪ್ಪ ಅಂದರೆ, ಅನ್ಯಾಯದ ವಿಚಾರದಲ್ಲಿ ಎಲ್ಲೇ ಅನ್ಯಾಯ ಆದ್ರೂ ಮುಂದೆ ನಿಂತು ಓಡಾಡೋಂಥ ಧೈರ್ಯ ನಮ್ಗೆ ಸಿಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಇವಾಗ ಜಾಸ್ತಿ ಅನ್ಯಾಯದ ಪರವಾಗಿ ಮುಂದೆ ನುಗ್ಗೋದು ಜನ.
ನ್ಯಾಯಕ್ಕೆ ಪರವಾಗಿ ಯಾರೂ ಮುಂದೆ ಬರಲ್ಲ. ಆ ನ್ಯಾಯಕ್ಕೆ ಪರವಾಗಿ ಬರಬೇಕಾದ್ರೂ ಲಂಚ, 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 ಎಲ್ಲ ಕಡೆ ಲಂಚ. ಅದನ್ನು ನಿಜವಾಗ್ಲೂ ನಾವು ಒಂದು ಅನ್ಯಾಯದ ಪರವಾಗಿ ನಾವು ನಿಂತ್ಕೊಬೇಕು, ಓಡಾಡ್ಬೇಕಂದ್ರೆ ನಿಮ್ಮೆಲ್ಲ ಸಪೋರ್ಟ್ ಬೇಕು. ಸರಿ, ಫಸ್ಟ್ ಟೈಮ್ ಮಾತಾಡ್ತಾ ಇರೋದು. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ.
ಉತ್ತಮವಾದಂಥ ಈ ಒಂದು ಕೌನ್ಸಿಲಲ್ಲಿ ಅಂಗವಾಗುವುದು ನನಗೆ ಕೂಡ ಭಾಳ ಸಂತೋಷ ಇದೆ. ಯಾಕಂದರೆ ಸಮಾಜದಲ್ಲಿ ನಾವೆಲ್ಲ ಚಿಕ್ಕ ವಯಸ್ಸಿಂದ ಅನೇಕ ರೀತಿಯಲ್ಲಿರ್ತಕ್ಕಂಥ ಭೇದ ಭಾವಗಳನ್ನು ನೋಡಿ ಬೆಳೆದು ಬಂದವರು. ಬಡವರಿಗೆ ಕಷ್ಟ ಬಂದರೆ ಯಾರೂ ಸಹಾಯ ಇಲ್ಲ. ಇವತ್ತು ಕೂಡ ಅದೇ ನಡೀತಾ ಇದೆ. ಎಜುಕೇಷನ್ ಎಷ್ಟೊಂದು ಬಂದಿದೆ, ಸಿಕ್ಕಿದೆ, ಆದರೂ ಕೂಡ ಇದು ಇನ್ನೂ ಹೆಚ್ಚಾಗಿ ಭೇದ ಭಾವಗಳಲ್ಲಿ ಜನಗಳನ್ನು ನೋಡುವಂಥದ್ರಲ್ಲಿ ಬೆಳೀತಾ ಇದೆ. ಜನಗಳು ಅಥವಾ ಅವರ ಸಂವಿಧಾನ ನಂಬುವಂಥವರು ಒಳ್ಳೆ ರೀತಿಯಲ್ಲಿ ಹೋರಾಟ ಮಾಡಿದ್ರೆ ಖಂಡಿತವಾಗಲೂ ಇನ್ನೊಂದು ಜಯ ಸಿಗುತ್ತದೆ. ಇದರಲ್ಲಿ ಕೂಡ ಕೆಳಮಟ್ಟ ಜಾತಿಗಳಲ್ಲಿ ಕೂಡ ವ್ಯತ್ಯಾಸಗಳಿದೆ. ಅದನ್ನು ಇದರ ಮಧ್ಯದಲ್ಲಿ ಸಂಸ್ಥೆ ಜನಗಳಿಗಾಗಿ, ಜನಗಳ ಕಷ್ಟಗಳ ಮಧ್ಯದಲ್ಲಿ ಇರ್ತಕ್ಕಂಥ ಒಂದೊಂದು ಮಾತುಗಳೆತ್ತಿ ಮಾತನಾಡುವುದಲ್ಲ, ಅವರ ಕೆಲಸ ಮಾಡಿ ಇದೆ ಎಂದು ಜನಗಳಿಗೆ ತೋರಿಸೋದದು ಬಹಳ ಮುಖ್ಯವಾದದ್ದು. ಕೂಡ ಒಳ್ಳೆಯದನ್ನು ಎಲ್ಲರಿಗೂ ಮಾಡಬೇಕು. ಸರಿ ಸಮಾನವಾಗಿ ಎಲ್ಲ ಬ್ರಾಹ್ಮಣನೋ, ಕ್ಷತ್ರಿಯನೋ, ವೈಶ್ಯನೋ, ಶೂದ್ರನೋ, ಇನ್ನು ಅದಕ್ಕಿಂತ ಕೆಳಗಡೆ ಅಂತ ಲೋಕಗಳದಾಗಲಿ.